ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಖುಷಿ ಖುಷಿಯಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಹೇಳ್ಕೊತ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಪ್ರೆಗ್ನೆನ್ಸಿ ಟೈಮಲ್ಲಿ ನಮಗೆ ಆ್ಯಕ್ಚುಲಿ ಫೀಡಿಂಗ್ ಕುರ್ತೀಸ್ ಬೇಕಾಗುತ್ತೆ. ಸೊ ನಾನು meeshoದಿಂದ ಫೀಡಿಂಗ್ ಕುರ್ತೀಸ್ನ ತೊಗೊಂಡಿದ್ದೀನಿ. ಇದನ್ನು ನಾನು ನನ್ನ ಪ್ರೆಗ್ನೆನ್ಸಿ ಟೈಮಲ್ಲೂ ಯೂಸ್ ಮಾಡ್ಬೋದು, ಸ್ವಲ್ಪ ಫ್ರೀ ಆಗಿರುತ್ತೆ. ಹಾಗೂ ಡೆಲಿವರಿ ಆದಮೇಲೆ ಮಗುಗೆ ಹೊರಗಡೆ ಕರ್ಕೊಂಡು ಹೋಗಬೇಕಾದ್ರೆ ಫೀಡಿಂಗ್ ಮಾಡೋಕ್ಕೂ ಈಸಿ ಆಗುತ್ತೆ. ಫ್ರೆಂಡ್ಸ್, ಎರಡು ಸೈಡು ಇದಕ್ಕೆ ಇನ್ವಿಸಿಬಲ್ ಜಿಪ್ ಇದೆ. ಇದರದ್ದು price five eighty one, buy one get one ಆಫರಲ್ಲಿತ್ತು. So almost two ninety rupees one ಕುರ್ತಿಗೆ ಆದಂಗಾಯಿತು. ಆಮೇಲೆ ಇದ್ರ ಮೇಲೆ ನೀವು ನೋಡ್ಬೋದು, ಅದು ಥ್ರೆಡ್ ವರ್ಕ್ ಅಲ್ಲ friends, it's just the paint ಮಾಡಿರೋದು. ಇದು ಇದಕ್ಕೂ ಎರಡು ಸೈಡು ಇನ್ವಿಸಿಬಲ್ ಜಿಪ್ ಇದೆ. ಸೊ ಈಸಿಯಾಗಿ ನಾವು ಯೂಸ್ ಮಾಡ್ಬೋದು. ಕಾಟನ್ ಮಟೀರಿಯಲ್ ಆಗಿರೋದ್ರಿಂದ ಸಾಫ್ಟ್ ಆಗಿದೆ. ಆದರೆ ಓವರ್ ಅ ಪೀರಿಯಡ್ ತುಂಬ ವಾಶ್ ಮಾಡುವಾಗ ಈ ಪೇಂಟ್ ಅದೇನು ಡಿಸೈನ್ ಇದೆಲ್ಲ ಅದು ಫೇಡ್ ಆಗ್ಬೋದು ಅನ್ನೋ ಒಂದು ಫೀಲ್ ನನಗಿದೆ. ಬಟ್ ಈಗ ನಾನು ಯೂಸ್ ಮಾಡುವಾಗ I felt it it's nice and colours also very bright. ನಿಮಗಿಷ್ಟ ಆದರೆ ನೀವು ಆರ್ಡ್ರ್ ಮಾಡ್ಕೋಬೋದು. ಆಮೇಲೆ ನಾನು ಮಗುಗೆ ಮಿಟನ್ಸ್, ಕ್ಯಾಪ್ಸ್, ಸಾಕ್ಸ್ನ ಆರ್ಡ್ರ್ ಮಾಡಿದ್ದೆ. ಆ್ಯಕ್ಚುಲಿ ನನ್ನ ಮೊದಲನೇ ಮಗಳ ಟೈಮಲ್ಲಿ ನಮಗೆ ಮಿಟನ್ಸ್ ಮತ್ತು ಕ್ಯಾಪ್ಸ್ ತೊಗೊಂಡಿದ್ದು ಇತ್ತು, ಬಟ್ ಅದು ಫುಲ್ ಮಿಸ್ ಆಗಿ ಹೋಗ್ಬಿಟ್ಟಿದೆ. ಅದರಲ್ಲಿ ಸ್ವಲ್ಪ ಇದ್ದಿದ್ದು ಏನಾಯಿತು ಅಂದರೆ, one of my friend when she delivered a baby, ಅವಳಿಗೆ ಸ್ವಲ್ಪ ಕೇಳಿದ್ಲು ಅಂತ ಅವಳಿಗೆ ಕೊಟ್ಟಿದ್ದೆ ಬಟ್ಟೆಗಳನ್ನೆಲ್ಲ. ಹಾಗಾಗಿ ಆ್ಯಕ್ಚುಲಿ ಸೆಕೆಂಡ್ ಮಗುದ ಪ್ಲ್ಯಾನ್ ಇರಲಿಲ್ಲ ಅಲ್ಲ, ಹಾಗಾಗಿ ಈಗ ನಮಗೆ ಅದು ನೆನೆಸ್ಕೊಂಡಾಗ ಓ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅನಿಸುತ್ತೆ. ಈ ಮಿಟನ್ಸು ಸಾಕ್ಸು ಎಲ್ಲ ತುಂಬ ಚೆನ್ನಾಗಿದೆ, soft cotton cloth. After wash ನನಗೆಲ್ಲ ವಾಶ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀನಿ. After the wash it's very soft. ಮತ್ತು ಇದು ಯೂಸ್ ಮಾಡುವಾಗ ಕಲರ್ ತುಂಬ ಚೆನ್ನಾಗಿದೆ. ಆದರೆ ಒಂದು ಎರಡು ಜೊತೆ ಒಂದೇ ಕಲರಲ್ಲಿದೆ. ಫ್ರೆಂಡ್ಸ್, ಇದು ನಾಲ್ಕು ಜೊತೆ ಸೆಟ್ಟಿಗೆ ಮುನ್ನೂರು ರೂಪಾಯಿ ಇದೆ. ಬಟ್ ನನಗೆ ಸ್ವಲ್ಪ ಡಿಸ್ಕೌಂಟ್ ಸಿಕ್ತು ಇದ್ರ ಮೇಲೆ. ಸೊ ನನಗಿದು two eighty five two eighty six ರುಪೀಸ್ಗೇನೋ ಸಿಕ್ತು. ಸೊ ನಾಲ್ಕು ತುಂಬ ಚೆನ್ನಾಗಿದೆ, ಸಾಫ್ಟಾಗಿದೆ. ಇದರಲ್ಲಿ ಕ್ಯಾಪು, ಮಿಟನ್ಸ್ ಮತ್ತು ಸಾಕ್ಸ್ ಎಲ್ಲ ಇದೆ. ಸೊ ಸಾಫ್ಟಾಗೂ ಇದೆ. ಮತ್ತು ಅವ್ರ ಪ್ಯಾಕೇಜಿಂಗ್ ತುಂಬ ಚೆನ್ನಾಗಿದೆ. ಒಂಥರ ನೆಟ್ ಇದರಲ್ಲಿ ಪ್ಯಾಕ್ ಮಾಡಿದ್ದಾರೆ, ನೆಟ್ಟೆಡ್ ಇದರಲ್ಲಿ ಪ್ಯಾಕ್ ಮಾಡಿದ್ದಾರೆ. ಸೊ ನೀವು ತಗೋಬಹುದು ಬೇಕಾದರೆ. ನಾನು ಅಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದನ್ನು ಮೆನ್ಷನ್ ಮಾಡ್ತೇನೆ. ಫ್ರೆಂಡ್ಸ್, ನಾನು ಮತ್ತು ನೆಕ್ಸ್ಟ್ ಪ್ರಾಡಕ್ಟ್ ತೊಗೊಂಡಿದ್ದು ಮಗುಗೆ ಬೇಕಾಗಿರೋ ಪ್ಯಾಂಟ್ಗಳು. ಇದನ್ನು ಯಾಕೆ ತೊಗೊಂಡೆ ಅಂದರೆ, ನನ್ನ ಮೊದಲನೇ ಮಗಳ ಶರ್ಟನ್ನೇ ನಾನು ಈ ಮಗುಗೆ ಯೂಸ್ ಮಾಡ್ತಾ ಇದ್ದೀನಿ. ಶರ್ಟ್ಗಳು ತುಂಬ ಇದೆ, ಅಂದರೆ ನಮಗೆ ಗಿಫ್ಟಾಗಿ ಬಂದಿರೋ ರಾಂಪರ್ಸು, ಶರ್ಟ್ಗಳು ಎಲ್ಲ ಇದೆ, ನ್ಯೂ ಬಾರ್ನ್ ಸೈಜು. ಆದರೆ ಪ್ಯಾಂಟ್ ಯಾಕೆ ಆರ್ಡರ್ ಮಾಡಿದೆ, ಪ್ಯಾಂಟ್ ಇರಲಿಲ್ಲ. ಪ್ಯಾಂಟ್ ಯಾಕೆ ಆರ್ಡರ್ ಮಾಡಿದೆ ಅಂದರೆ, ಈಗ ಮಳೆಗಾಲದಲ್ಲಿ ಮಗುಗೆ ಚಳಿ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಇದು ಕಾಟನ್ ಪ್ಯಾಂಟು ಸಿಕ್ಸ್ ಪೇರ್ಸ್ ಇದೆ, ಸಿಕ್ಸ್ ಕಲರ್ಸು, ತುಂಬ ಚೆನ್ನಾಗಿದೆ, ಸಾಫ್ಟಾಗಿ ಇದೆ. ಫ್ರೆಂಡ್ಸ್, ಆರು ಪೇರಿಗೆ ಒನ್ ಏಯ್ಟಿ ಫೈವ್ ರುಪೀಸ್ ಆಯಿತು. ಫ್ರೆಂಡ್ಸ್, ಯಾರಾದರೂ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ನನ್ನ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಸೊ ನಿಮ್ಮ ಸಬ್ಸ್ಕ್ರೈಬಿಂದ ನನಗೆ ಒಂದು ಪ್ರೋತ್ಸಾಹ ಸಿಗುತ್ತೆ ಮತ್ತಷ್ಟು ವಿಡಿಯೋಗಳನ್ನು ಮಾಡಲಿಕ್ಕೆ, ಹಾಗೂ ನಾನು ಮತ್ತಷ್ಟು ಇನ್ಫಾರ್ಮೇಷನ್ ವಿಡಿಯೋ ಒಂದಿಗೆ ಬರ್ತೀನಿ. ಇದು ನಾನು ನನ್ನ ಮಗಳಿಗೋಸ್ಕರ ತಗೊಂಡೆ, ಯಾಕಂದರೆ ಅವಳೀಗ ಬಿಗ್ ಸಿಸ್ಟರ್ ಆಗ್ತಾ ಇದ್ದಾಳೆ. ಸೊ ಇದು two ninety two ninety two rupees. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ನಾನು ಈ ವಿಡಿಯೋ ಮಾಡಬೇಕಾದ್ರೆ ನನ್ನ ಮಗಳು ನೋಡ್ತಾ ಇದ್ಲು. ಅವಳಿಗೆ ಈ ಶರ್ಟ್ ತೊಗೊಂಡಾಗಿಂದ ನಾನು ಹೇಳ್ತಾ ಇದ್ದೆ, ಇದು ನಿನಗೆ, ನೀನು ಇನ್ಮೇಲೆ ಬಿಗ್ ಸಿಸ್ಟರ್ ಆಗ್ತಿದ್ಯಾ, ನಿನ್ನ ಮಗುನ ತುಂಬ ಚೆನ್ನಾಗಿ ನೋಡ್ಕೋಬೇಕು ಬರೋ ಪಾಪುನ ಅಂತ ಎಲ್ಲ ಹೇಳ್ತಾ ಇದ್ದೆ. ಯಾಕಂದರೆ ನನಗೆ ಈಗಲೇ ಟೆನ್ಷನ್ ಇದೆ, ಎಲ್ಲಿ ಇವಳು ಹೋಗ್ಬಿಟ್ಟು ಆ ಮಗುಗೆ ಜುಪ್ಟೋದು, ಗಿಲ್ಲೋದು ಅಥವಾ ಹರ್ಟ್ ಮಾಡ್ತಾಳೋ ಅನ್ನೋ ಭಯ ಇದೆ. ಸೊ ಆ ಬಾಂಡಿಂಗ್ ಬೆಳಿಬೇಕು ಅಂತ ಎಲ್ಲ ದಿನ ಸ್ವಲ್ಪ ಸ್ವಲ್ಪ ಅವಳಿಗೆ ಏನಾದರೂ ಹೇಳ್ತಾ ಇರ್ತೀವಿ ಹೊಸ ಪಾಪು ಬಗ್ಗೆ. So she was very eager to know. ನನ್ನ ಮಗಳಂತೂ ಸೂಪರ್ ಎಕ್ಸೈಟೆಡ್ ಅಂತಲೇ ಹೇಳ್ಬೋದು. ಅವಳು ಯಾವಾಗೆಲ್ಲ ಈ ಶರ್ಟ್ ನೋಡ್ತಾಳೋ ಅವಳು ಹೇಳ್ತಾಳೆ, ನಾನು ಸಿಸ್ಟರ್ ಆಗ್ತಿದ್ದೀನಿ ಅಮ್ಮ, I am a big sister, ನಾನು ಅಕ್ಕ ಆಗ್ತಿದ್ದೀನಿ ಅಂತ ಹೇಳ್ತಾಳೆ. So hopefully their bonding will be very nice. ಇವಳು ಮಗುಗೇನು ಹರ್ಟ್ ಮಾಡದೆ ಚೆನ್ನಾಗಿ ನೋಡ್ಕೊತಾಳೆ ಅನ್ನೋ ಒಂದು ಭಾವನೆ ನನಗಿದೆ. ನೋಡೋಣ ಹೇಗಾಗುತ್ತೆ ಸಿಬ್ಲಿಂಗ್ಸ್ ಬಾಂಡಿಂಗ್ ಅಂತ. ಮತ್ತು ನಾನಿಲ್ಲಿ ನನಗೋಸ್ಕರ ಸಾಕ್ಸ್ನ ಆರ್ಡ್ರ್ ಮಾಡಿದೆ. ಸಾಕ್ಸ್ಗಳಿತ್ತು, ಬಟ್ ತುಂಬ ಎರಡು ವರ್ಷದಿಂದ ನಾನು ಯೂಸ್ ಮಾಡಿ ಫುಲ್ಲು ಸ್ವಲ್ಪ ಗುಂಜೆಲ್ಲ ಬಂದು ಹೋಗ್ಬಿಟ್ಟಿತ್ತು. ಸೊ ನಾನು ನಾನು ಹಾಗಾಗಿ ಈ ಸಾಕ್ಸ್ನ ತೊಗೊಂಡೆ. ಇದರಲ್ಲಿ ಫೈವ್ ಪೇರ್ಸ್ ಇದೆ. ಇದಕ್ಕೆ ಒನ್ ಫಾರ್ಟಿ ಒನ್ ರುಪೀಸ್ ಆಯಿತು. ಐದು ಜೊತೆ ಆ್ಯಂಕಲ್ ಲೆಂತ್ ಸಾಕ್ಸು ತುಂಬ ಚೆನ್ನಾಗಿದೆ, ಸಾಫ್ಟ್ ಆಗಿದೆ. ಸಾಕ್ಸ್ ಬೇಕಾಗಬಹುದು, ಯಾಕಂದರೆ ಕಾಲಿಗೆ ಸ್ವಲ್ಪ ಚಳಿ ಹಿಡಿಯೋಂಗಾಗುತ್ತೆ, ಹಾಗೂ ಈ ಮಳೆಗಾಲದಲ್ಲಿ ನಮ್ಮನ್ನು ಬೆಚ್ಚಗಿಡುತ್ತೆ, ಮಗುನು ಬೆಚ್ಚಗೆ ಇರಿಸುತ್ತೆ. ಹಾಗಾಗಿ ನಾನು ಇದೊಂದು ಫೀಡಿಂಗ್ ಕುರ್ತಿ ತೊಗೊಂಡಿದ್ದೆ ಮುನ್ನೂರ ಐವತ್ತೆರಡು ರೂಪಾಯಿ. ಇದನ್ನು ಹಾಕಿ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ, ಸೊ ಹಾಗಾಗಿ ನಾನಿಲ್ಲಿ ಫೋಟೋಸ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದೊಂಥರ ಅಕ್ವಾ ಬ್ಲೂ ವಿತ್ ಗ್ರೀನ್ ಒಳ್ಳೆ ಕಾಂಬಿನೇಷನಲ್ಲಿದೆ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.
ಮತ್ತೊಂದಿಷ್ಟು ಹೊಸ ವಿಡಿಯೋಗಳೊಂದಿಗೆ ಬರ್ತೀನಿ ಫ್ರೆಂಡ್ಸ್. ಅಲ್ಲಿ ತನಕ take care. Thank you for watching. Bye bye.